ಒಂದು ವರ್ಷ ವ್ಯಾಲಿಡಿಟಿಗೆ ಬಿ ಎಸ್ ಎನ್ ಎಲ್ನಲ್ಲಿ ಅತಿ ಕಡಿಮೆ ರೀಚಾರ್ಜ್ ಪ್ಲಾನ್ ಕೇವಲ ಆರು ರೂಪಾಯಿ ಖರ್ಚು. ಇದು ಹೇಗೆ ಸಾಧ್ಯ ಮತ್ತು ಯಾವುದ್ರ ಬಗ್ಗೆ ನಾವು ಈಗೆಲ್ಲ ಮಾತಾಡ್ತಿದ್ದೀವಿ ಅಂತಂದರೆ, ಟೆಲಿಕಾಂ ಕಂಪನಿಗಳ ರೀಚಾರ್ಜ್ ಪ್ಲಾನ್ಗಳ ಬೆಲೆಗಳ ಬೆಲೆಯನ್ನು ಹೆಚ್ಚಿಸಿವೆ. ಇದರಿಂದ ಸಾಕಷ್ಟು ಮಂದಿ ಬಿ ಎಸ್ ಎನ್ ಎಲ್ನತ್ತ ಮುಖ ಮಾಡ್ತಿದ್ದಾರೆ. ಆದರೆ ಈ ಸಾರ್ವಜನಿಕ ವಲಯದ ಸಂಸ್ಥೆಯಿಂದ ಒಂದು ಯೋಜನೆ ಉತ್ತಮವಾಗಿದೆ. ಅದು ಯಾವುದು ಅಂತ ನಾನೀಗ ಹೇಳ್ತಾ ಇದ್ದೀನಿ. ಅದೇನು ಮತ್ತು ಅದ್ರ ಬಗ್ಗೆ ಯಾವ ರೀತಿ ಇದು ಮಾಡ್ತಾ ಇದ್ದಾರೆ ಬಿ ಎಸ್ ಎನ್ ಎಲ್ನವರು ಅಂತ ಕೂಡ, ಮೂರು ಖಾಸಗಿ ಟೆಲಿಕಾಂ ಕಂಪನಿಗಳಾದ ಏರ್ಟೆಲ್, ಜಿಯೋ ಮತ್ತು ವಿ ಐ ತಮ್ಮ ಪ್ರೀಪೇಡ್, ಪೋಸ್ಟ್ಪೇಡ್ ಮತ್ತು ಡೇಟಾ ಪ್ಯಾಕ್ಗಳ ಬೆಲೆಯನ್ನು ಹೆಚ್ಚಿಸಿವೆ. ಜಿಯೋ ತನ್ನ ಪೋರ್ಟ್ಫೋಲಿಯೋದಿಂದ ಹಳೆಯ ಬೆಲೆಯಲ್ಲಿ ಲಭ್ಯವಿರುವ ಅನೇಕ ಯೋಜನೆಗಳನ್ನು ಕೂಡ ತೆಗೆದುಹಾಕಿದೆ. ಈಗ ಬಳಕೆದಾರರಿಗೆ ಹೊಸ ಪ್ಲಾನ್ನಲ್ಲಿ ರೀಚಾರ್ಜ್ ಮಾಡುವುದನ್ನು ಬಿಟ್ಟರೆ ಬೇರೆ ಆಯ್ಕೆಗಳೇ ಇಲ್ಲ. ಈ ಮೂರೂ ಕಂಪನಿಗಳ ಯೋಜನೆಗಳು ಈಗ ದುಬಾರಿಯಾಗಿವೆ. ಇಂತಹ ಸಂದರ್ಭಗಳಲ್ಲಿ ಅನೇಕ ಗ್ರಾಹಕರು ಬಿ ಎಸ್ ಎನ್ ಎಲ್ ಕಡೆಗೆ ಮುಖ ಮಾಡ್ತಿದ್ದಾರೆ. ನೀವು ದೀರ್ಘಾವಧಿಯ ಉತ್ತಮ ರೀಚಾರ್ಜ್ ಪ್ಲಾನ್ ಹುಡುಕ್ತಿದ್ದರೆ ಬಿ ಎಸ್ ಎನ್ ಎಲ್ ನಿಯಮವಾಗಿ ಉತ್ತಮ ಯೋಜನೆಯನ್ನು ಕೂಡ ನೀಡುತ್ತದೆ. ಬಿ ಎಸ್ ಎನ್ ಎಲ್ ಮೂರುನೂರ ತೊಂಬತ್ತೈದು ದಿನಗಳ ವಿಶೇಷ ಮಾನ್ಯತೆಯೊಂದಿಗೆ ಪ್ರೀಪೇಡ್ ಯೋಜನೆಯನ್ನು ತಂದಿದೆ. ಈ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಹಾಗಾದರೆ ನಿಮಗೂ ಕೂಡ ಗೊತ್ತಾಗುತ್ತೆ ನೀವು ಯಾವ ಥರ ಮೂರುನೂರ ಅರವತ್ತೈದು ದಿನಗಳದ್ದು ರೀಚಾರ್ಜ್ ಮಾಡ್ಕೋಬೋದು ಮತ್ತು ಅದರ ಬೆಲೆ ಎಷ್ಟು, ದಿನಕ್ಕೆ ನಮಗೆ ಎಷ್ಟು ಬೀಳುತ್ತೆ ಬಿ ಎಸ್ ಎನ್ ಎಲ್ನಲ್ಲಿ ನಾವು ಈ ರೀಚಾರ್ಜ್ ಮಾಡಿಕೊಂಡ್ರೆ, ಅದೇ ರೀತಿ ನಾವು ಡೇಟಾವನ್ನು ಎಷ್ಟು ಪಡಿಬೋದು ಈ ರೀಚಾರ್ಜಿಂದ ಒಂದು ದಿನಕ್ಕೆ ಅನ್ನೋದ್ರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಹಾಗಾದರೆ ನೀವು ಈ ರೀಚಾರ್ಜ್ ಮಾಡ್ಕೋಬೋದಾ ಇಲ್ಲಂತಂದರೆ ಮಾಡ್ಕೋಬಾರ್ದು ಅನ್ನೋದು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, B S N L B S N ಎಲ್ನಲ್ಲಿ ಎರಡು ಸಾವಿರದ ಮೂರುನೂರ ತೊಂಬತ್ತೊಂಬತ್ತು ರೂಪಾಯಿ prepaid recharge plan. B S N ಎಲ್ನ recharge ಈ ರೀಚಾರ್ಜ್ ಪ್ಲಾನ್ ಮೂರುನೂರ ತೊಂಬತ್ತೈದು ದಿನಗಳ ಅನನ್ಯ ಮಾನ್ಯತೆಯೊಂದಿಗೆ ಬರುತ್ತದೆ. ಈ ವ್ಯಾಲಿಡಿಟಿ ಬೇರೆ ಯಾವುದೇ ಕಂಪನಿಯ ಯೋಜನೆಯಲ್ಲಿ ಲಭ್ಯವಿಲ್ಲ ಸದ್ಯಕ್ಕೆ. ಈ ಪ್ಲಾನ್ ಬೆಲೆ ಕೇವಲ ಎರಡು ಸಾವಿರದ ಮೂರುನೂರ ತೊಂಬತ್ತೊಂಬತ್ತು ರೂಪಾಯಿ. ಈ ಪ್ಲಾನ್ನಲ್ಲಿ ದೈನಂದಿನ ವೆಚ್ಚ ಸುಮಾರು ಆರು ರೂಪಾಯಿ ಆಗುತ್ತದೆ. ಈ ಯೋಜನೆಯಲ್ಲಿ ಬಳಕೆದಾರರು ಎಲ್ಲ ನೆಟ್ವರ್ಕ್ಗಳೊಂದಿಗೆ ಅನಿಯಮಿತ ಕರೆಗಳು ಮತ್ತು ಸ್ಥಳೀಯ ಎಸ್ ಟಿ ಡಿ ರೋಮಿಂಗ್ ಪಡೆಯಬಹುದು. ಅಷ್ಟೇ ಅಲ್ಲದೆ ಗ್ರಾಹಕರು ಈ ಪ್ಯಾಕ್ನಲ್ಲಿ ದಿನಕ್ಕೆ ಎರಡು ಎರಡು ಜಿ ಬಿ ಡೇಟಾವನ್ನು ಕೂಡ ಪಡೆಯುತ್ತಾರೆ. ಅಂದರೆ ಒಟ್ಟು ವ್ಯಾಲಿಡಿಟಿಯಲ್ಲಿ ಏಳ್ನೂರ ತೊಂಬತ್ತು ಜಿ ಬಿ ಡೇಟಾ ಲಭ್ಯವಿದೆ. ದೈನಂದಿನ ಡೇಟಾ ಮಿತಿ ಮುಗಿದ ನಂತರವೂ ಕೂಡ ನೀವು ಫಾರ್ಟಿ ಕೆ ಬಿ ಪಿ ಎಸ್ ವೇಗದಲ್ಲಿ ಇಂಟರ್ನೆಟನ್ನು ಬಳಸುವುದು ಮುಂದುವರಿಸಬಹುದು.
ಇದೊಂದು ಖುಷಿ ವಿಚಾರ. ಯಾಕಂತಂದರೆ ಇಂಟರ್ನೆಟ್ ಮುಗಿದ ಮೇಲೆ ಏರ್ಟೆಲ್ ಆಗಲಿ, ಜಿಯೋ ಆಗಲಿ, ವಿ ಐ ಆಗಲಿ ಸಂಪೂರ್ಣವಾಗಿ ಸ್ಥಗಿತವಾಗುತ್ತೆ, ಅಂದರೆ ಬಂದಾಗ್ಬಿಡುತ್ತೆ ಅಲ್ಲಿಗೆ. ನಾವು ಒಂದು ಸಲ ರೀಚಾರ್ಜ್ ಖಾಲಿ ಆಯ್ತಲ್ಲ, ಅಂದರೆ ಡೇಟಾ ಖಾಲಿ ಆಯ್ತಲ್ಲ, ಮತ್ತೆ ರೀಚಾರ್ಜ್ ಮಾಡೋ ತನಕ ಅಲ್ಪ ಸ್ವಲ್ಪ ಒಂದು ಎರಡು ನಿಮಿಷ ಬರ್ಬೋದು ಅಷ್ಟೇ. ಆದರೆ ಇದು ಮತ್ತೆ ಮರುಕಳಿಸಿ ರೀಚಾರ್ಜ್ ಹನ್ನೆರಡು ಗಂಟೆಗೆ ಬರೋ ತನಕ ಹಂಗೆ ಫಾರ್ಟಿ ಕೆ ಬಿ ಪಿ ಎಸ್ನಲ್ಲಿ ಇಂಟರ್ನೆಟ್ ಬರ್ತಾ ಇದೆ ಅಂತ ಇವರು ಹೇಳ್ತಾ ಇದ್ದಾರೆ. ಈ ಯೋಜನೆಯು ಜಿಂಗ್ music, B S N L tunes ಮತ್ತು ಗೇಮ್ಸ್ ಆಡ್ಬೋದು. ಅದೇ ರೀತಿ ಗೇಮೆನ್ ಅಸ್ಟ್ರೋಟೆಲ್ ನಂತಹ ಯೋಜನೆಗಳನ್ನು ಕೂಡ ಮೂರುನೂರ ತೊಂಬತ್ತೈದು ದಿನಗಳವರೆಗೆ ನೀಡುತ್ತದೆ. ಬಿ ಎಸ್ ಎನ್ ಎಲ್ನ ಮೂರುನೂರ ಅರವತ್ತೈದು ದಿನಗಳ ಮಾನ್ಯತೆಯೊಂದಿಗೆ ಕೆಲವು ಇತರ ಪ್ರೀಪೇಯ್ಡ್ ಯೋಜನೆಗಳನ್ನು ಕೂಡ ಹೊಂದಿದೆ. ನಿಮಗೆ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.